ಇದು ಬರೀ ಒಂದು ಹಳ್ಳಿ ಸಮಸ್ಯೆ ಮಾತ್ರ ಅಲ್ಲ, ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯ, ದೇಶಾದ್ಯಂತ ಈ ಸಮಸ್ಯೆ ಇದೆ. ದಿನೇ ದಿನೇ ರೇಪ್ ಕೇಸ್ಗಳು ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಮಾತ್ರ ಆಗ್ತಾ ಇಲ್ಲ. ಇದು ಯಾವತ್ ನಿಲ್ಲುತ್ತೋ ಅವತ್ ನಮ್ ದೇಶ ಚೆನ್ನಾಗಿರುತ್ತೆ.
ಹೆಣ್ಮಕ್ಳ ಮೇಲೆ ಆಗ್ತಿದೆ ಅತ್ಯಾಚಾರ, ತಡೆಯೋಕೆ ಮಾಡ್ತಾ ಇಲ್ಲ ಯಾರು ಸಹಕಾರ. ಏ DKD ಹೆಚ್ಚಾಗುತ್ತಿದೆ ರೇಪ್ ಮಾಡುವವರ ಸಂಖ್ಯೆ. ಕಣ್ಮುಚ್ಕೊಂಡು ಕೂತಿರೋ ಸರ್ಕಾರ ನಮಗೆ ಯಾಕೆ? ಅರೆಸ್ಟ್ ಮಾಡಿ ಜೈಲಿನಲ್ಲಿ ಇಡೋದು ಯಾಕೆ? ಪಶ್ಚಾತ್ತಾಪ ಎಂದು ಆಗೋದಿಲ್ಲ ಈ ಜನುಮಕ್ಕೆ. ಪಬ್ಲಿಕ್ ಅಲ್ಲಿ ಶೂಟ್ ಮಾಡಿ ಕೊಡ್ಸ್ಬೇಕು ನ್ಯಾಯ, ಹೊಡೆದಂಗೆ ಮುಖಕ್ಕೆ. ರೇಪಿಸ್ಟ್ಗಳ ಮೇಲೆ ಬಿಗಿಯಾದ ಕಾನೂನು ತರ್ತಿಲ್ಲ ಇನ್ನು ನೀವ್ಯಾಕೆ? ಹೇ, ತರ್ಬೇಕು ಬಿಗಿಯಾದ ಕಾನೂನು, ಭಯ ಅನ್ನೋದೇ ಕಾಣ್ತಿಲ್ಲ ಯಾರಲ್ಲೂ ಇನ್ನು. ತಡೆಯಬೇಕು ಬಾಡುತ್ತಿರುವ ಮುದ್ದ ಮನಸ್ಸುಗಳನ್ನು. ರೇಪನ್ನೋ ಕಾಯಿಲೆ ಹರಡುತ್ತಿದೆ ಎಲ್ಲೆಡೆ ಇನ್ನು. ಅನ್ಯಾಯಗಳನ್ನು ತಡೆಯೋಕೆ ಯಾಗುತ್ತಿಲ್ಲ ಎಲ್ಲೂ. ನಮ್ಮವರೇ ಎಳಿತಿದ್ದಾರೆ ನಮ್ಮಯ ಕಾಲು ಅಂತಾರೆ ಎಲ್ಲರೂ. ನಾ ಮೇಲೂ ನೀ ಮೇಲೂ, ಕಣ್ಮುಚ್ಕೊಂಡ್ ಕೂತಿರೋ ಸರ್ಕಾರಕ್ಕೆ ಸವಾಲು. ಅವ್ರ ಮನೆಗಳಲ್ಲೂ ಇಂಥ ಘಟನೆ ಆಗಬೇಕಲ್ಲ, ಆದಾಗ ಅವರು ಕೂಡ ಅನುಭವಿಸಬೇಕಲ್ಲ. ಗೊತ್ತಾಗೋದಿಲ್ಲ ಅವ್ರಿಗೆ ಬಡವರ ಕಷ್ಟ ಏನು ಅಂತ, ಯಾಕಂದ್ರೆ ಇದ್ದಾರೆ ಸೆಕ್ಯೂರ್ ಸ್ವಂತ. ರೇಪಾದಾಗ ಕೆಲವು ದಿನ ಹಾಕ್ತಾರೆ ಸ್ಟೇಟಸ್, ನೆಕ್ಸ್ಟ್ ಮೂಮೆಂಟ್ ಯಾರ ಕೆಲಸಕ್ಕವರು ವಾಪಸ್ಸು. ಜನರಲ್ಲಿ ಇಲ್ಲ ಇಲ್ಲಿ ಯಾವುದೇ ಒಗ್ಗಟ್ಟು, ಹೋಗ್ತಾರೆ ಎಲ್ಲವನ್ನು ಅರ್ಧಕ್ಕೆ ಬಿಟ್ಟು. ರೇಪಾದ ಹೆಣ್ಣ ಮಕ್ಕಳಿಗೆ ಇಲ್ಲಿ ಸಿಗುತ್ತಿಲ್ಲ ನ್ಯಾಯ, ಗೊತ್ತಾಗುತ್ತಿಲ್ಲ ಯಾರು ಸೃಷ್ಟಿಸಿರೋ ಮಾಯ. TRPಗಾಗಿ ಟಿವಿಲಿ ಹಾಕ್ತಾರೆ ಮೀಡಿಯಾ, ಸ್ವಲ್ಪ ದಿನದ ನಂತರ ರೇಪ್ ಕೇಸು ಕೂಡ ಮಾಯ. ರೇಪ್ ಆಗೋಕೆ ಕಾರಣ ಹಾಕೋ ಡ್ರೆಸ್ಸಿಂಗು ಅಂತಾರೆ, 3 ತಿಂಗಳ ಕೂಸಿಗೆ ಉಡಿಸಬೇಕು ಸೀರೆ. ಜೀವ ಕಳೆದುಕೊಂಡ ಹೆಣ್ಮಕ್ಕಳಾಗಿದ್ದಾರೆ ತಾರೆ. ಇಂಥ ಸಮಾಜದಲ್ಲಿ ನಾನಿದ್ನ ಅಂತ.
ನಿಲ್ಬೇಕು, ನಿಲ್ಬೇಕು ಇದು ಅತ್ಯಾಚಾರ. ಆಗ್ಬೇಕು, ಆಗ್ಬೇಕು ಪಾಪಿಗಳ ಸಂಹಾರ. ನಿಲ್ಬೇಕು, ನಿಲ್ಬೇಕು ಇದು ಅತ್ಯಾಚಾರ. ಆಗ್ಬೇಕು, ಆಗ್ಬೇಕು ಪಾಪಿಗಳ ಸಂಹಾರ.
soujanya ಸೌಜನ್ಯಳ ಮೇಲೆ ಯಾಗಿದೆ ಅತ್ಯಾಚಾರ, ಹೇಳೋಕೆ ಆಗೋದಿಲ್ಲ ತುಂಬಾ ಕ್ರೂರ. ನ್ಯಾಯ ಕೊಡಿಸೋಕೆ ಮಾಡುತ್ತಿಲ್ಲ ಯಾರು ಸಹಕಾರ, ಸರ್ಕಾರಕ್ಕಂತೂ ಇಲ್ವೇ ಇಲ್ಲ ಚೂರು ಮಮಕಾರ. ಯಾವಾಗ ಬರುತ್ತೋ ಬಿಗಿಯಾದ ಕಾನೂನು, ಅನ್ಯಾಯಗಳನ್ನು ನೋಡೋಕೆ ಆಗ್ತಿಲ್ಲ ಇನ್ನು. ಸರ್ಕಾರ ನಡೆಸೋರೆ ಸುಮ್ಮನಿದ್ರೆ ಮಾಡೋದು ಏನು? ಅದಕ್ಕೆ ಆರಿಸಿ ತರಬೇಕು ಒಳ್ಳೆ ಜನನಾಯಕನನ್ನು. ಹೆಣ್ಮಕ್ಳಿಗೆ ಇಲ್ಲ ಇಲ್ಲಿ ಸ್ವಾತಂತ್ರ್ಯ, ನಡೀತಾ ಇದೆ ತುಂಬಾ ಕುತಂತ್ರ. ಬಯಲಾಗಿದೆ ನಿಜ ಮುಖದ ಚಿತ್ರ, ಹೇಳ್ತಾರೆ ಬೋಳಿ ಮಕ್ಕಳು ಧರ್ಮದ ಮಂತ್ರ. ಬರ್ಬೇಕು ಅವರ ಜನ್ಮಕ್ ನಾಚಿಕೆ, ಇಲ್ಲ ಅವ್ರಿಗೆ ಯಾವುದೇ ಅಂಜಿಕೆ. ಶಿಕ್ಷೆ ನೀಡುತ್ತಿಲ್ಲ ಸರ್ಕಾರ ಇನ್ನೂ ಯಾಕೆ? ಬೆಲೆನೇ ಇಲ್ವಾ ಬಡವರ ಮಕ್ಕಳ ಜೀವಕ್ಕೆ? ಘಟನೆ ನಡೆದು ಆಯ್ತು 12 13 ವರ್ಷ, ತಿರುವು ನೀಡುತ್ತಿದೆ ಇದು ವರುಷ ವರ್ಷ. ಹೆಚ್ಚಾಗ್ತಿದ್ದೆ ಜನರ ಆಕ್ರೋಶ, ಜನರ ಕೈಗೆ ಕೊಟ್ಟು ನೋಡಿ ಅಂದ ಇವರ ಸರ್ವನಾಶ. ಮನುಷ್ಯನಿಗೆ ಇರೋದು ಒಂದೇ ಜನ್ಮ, ಸರಿ ಮಾಡ್ಕೋ ನಿನ್ನ ಕೆಟ್ಟ ಆಲೋಚನೆಯನ್ನ. ಪಾಪ ಹೆಚ್ಚಾದ್ರೆ ಯಮನು ಕೂಡ ಬಿಡ್ತಾನೆ ಕಣ್ಣ, ಪಶ್ಚಾತ್ತಾಪ ಪಡುವಾಗ ಕೊನೆಗೊಂಡಿರುತ್ತೆ ನಿನ್ನ ಜೀವನ.